ಶಿವಮೊಗ್ಗದ ಮಾಚೇನಹಳ್ಳಿ ಕೈಗಾರಿಕಾ ಅಸೋಸಿಯೇಷನ್ ವತಿಯಿಂದ ಅಮೃತಮಯಿ ಕಾರ್ಯಕ್ರಮದ ಹಿನ್ನೆಲೆ ರಕ್ತದಾನ ಶಿಬಿರವನ್ನು ನಡೆಸಲಾಯಿತು. ಎಲ್ಲಾ ದಾನಗಳಿಗಿಂತಲೂ ರಕ್ತದಾನ ಅತ್ಯಂತ ಪವಿತ್ರ ಕಾರ್ಯ. ತುರ್ತು ಸಂದರ್ಭದಲ್ಲಿ ಜೀವ ಉಳಿಸುವ ಶ್ರೇಷ್ಠ ಕಾರ್ಯ ರಕ್ತದಾನವಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಎಸ್ ರುದ್ರೇಗೌಡರು ತಿಳಿಸಿದರು.
ಫಸ್ಟಾ? ಯಾವ ಗ್ರೂಪು?
ಎಲ್ಲರಿಗೂ ನಮಸ್ಕಾರ. ಇವತ್ತು ಮಾಚನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ರಕ್ತದಾನ ಶಿಬಿರ ನಡೀತಾ ಇದೆ. ಪ್ರತಿ ವರ್ಷ ನಾವು ಇಲ್ಲಿ 100ರಿಂದ 120 ಯೂನಿಟ್ ಬ್ಲಡ್ಡನ್ನು ಕಲೆಕ್ಟ್ ಮಾಡ್ತಾ ಇದ್ವಿ. ಕೋವಿಡ್ ಆದ ನಂತರ ಈ ಒಂದು ಪ್ರಕ್ರಿಯೆ ನಿಂತಿದೆ. ಮತ್ತು ಇವತ್ತು ಅದಕ್ಕೆ ನಮ್ಮ ಮಾಚನಹಳ್ಳಿ ಇಂಡಸ್ಟ್ರಿಯಲ್ ಎಸ್ಟೇಟ್ನ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಭಾಳ ಉತ್ಸಾಹದಿಂದ ನಮ್ಮೆಲ್ಲ ಉದ್ಯೋಗಿಗಳು ಬರ್ತಿದ್ದಾರೆ. ಅಂದಾಜಿನ ಪ್ರಕಾರ ಒಂದು 100ಕ್ಕೂ ಹೆಚ್ಚು ಯೂನಿಟ್ಟು ನಾವು ಬ್ಲಡ್ಡನ್ನು ಇವತ್ತು ಕಲೆಕ್ಟ್ ಮಾಡ್ತೀವಿ. ನಮಗೆಲ್ಲ ತಿಳಿದಾಗೆ ಒಂದು ಯೂನಿಟ್ ಬ್ಲಡ್ ತೊಗೊಂಡ್ರೆ ಅದನ್ನು ಮೂರು ಭಾಗ ಮಾಡ್ತಾರೆ. ಮೂರು ಭಾಗ ಮಾಡಿ ಮೂರು ಜನಕ್ಕೆ ಅವರಿಗೆ ಆರೋಗ್ಯದ ರಕ್ಷಣೆ ಇರ್ಬೋದು, ಜೀವ ಉಳಿಸುವಂಥ ಕೆಲಸನೂ ಕೂಡ ಇದರಿಂದ ನಡೆಯುತ್ತೆ. ಹಾಗಾಗಿ ರಕ್ತದಾನ ಮಹಾದಾನ ಅಂಥೇಳಿ ಅದಕ್ಕೊಂದು ಪ್ರಾವರ್ಬ ಇದೆ. ನಾವೆಲ್ಲರೂ ಕೂಡ ನನಗೆ ಬೇಜಾರಾಗ್ತದೆ ವೈಯಕ್ತಿಕವಾಗಿ, ಯಾಕೆಂದರೆ ನಮಗೆ ವಯಸ್ಸಾಗೋಯ್ತು ಈಗ, ಈ 70 ವರ್ಷ ಆದಮೇಲೆ ನೀವು ತಗೊಳ್ಳಲ್ಲ ಬ್ಲಡ್. ಆದರೆ ನಮಗೆ ಕೊಡಬೇಕು ಅನ್ನೋ ಉತ್ಸಾಹ ಇದೆ. ಪ್ರತಿ ವರ್ಷ ಈಗ ರೋಟ್ರಿ ಮತ್ತು McGann hospital, government blood bank ಇವರು ಮತ್ತು ರೆಡ್ ಕ್ರಾಸ್, ಈ ಮೂರು ಸಂಸ್ಥೆಗಳು.
ಬನ್ನಿ, ನಾನು ಮಾಡ್ಕೊಡ್ತೇನೆ. ಫೋನ್ ನಂಬರ್ ಸೇವ್ ಮಾಡ್ಕೊಳ್ಳಿ, ಫೋನ್ ಮಾಡಿದ್ರೆ ನಾನು ಮಾಡ್ಕೊಡ್ತೀನಿ. ಮಗಳ ಮದುವೆ ಹತ್ರ ಬಂದು.